ಏನಾಯಿತು, ಯಾಕೆ ಗಲಾಟೆ ಅಂತ?
ನನ್ನ ಹೆಸರು ರಜಿತ್ ಕೊಕ್ಕಡ ಅಂತೇಳಿ, ರಜಿತ್ ಭಂಡಾರಿ ಕೊಕ್ಕಡ ನಮ್ಮೂರು. ಕೋರಿಗದ್ದೆ ಮನೆ ನಮ್ಮದು. ಅಂದರೆ ಕಿರಣ್ ಶಿಶಿಲ ಅನ್ನೋ ವ್ಯಕ್ತಿ ಪರಿಚಯ ಇದ್ದರು, ಅಂದರೆ ನಮ್ಮ ಊರ ಕಡೆಯೇ ಅವ್ರದ್ದು ಊರು. ಒಂದು ಮೊನ್ನೆ 17 ತಾರೀಕಿಗೆ harishpoonja ಅವ್ರದ್ದು ಬರ್ತಡೇ. ಅವತ್ತು ನಾನೊಂದು ಸ್ಟೇಟಸ್ ಹಾಕಿದ್ದೆ, ಅವರ ಬರ್ತಡೇ ಅವ್ರದ್ದು ಫೋಟೋ ಹಾಗೂ ಅಂದರೆ BJP ಕಾರ್ಯಕರ್ತರು ಅದೊಂದು dharmasthala ಕ್ಕೆ ಸಂಬಂಧಪಟ್ಟ ವಿಷಯದಲ್ಲೆಲ್ಲ ಒಂದು ಸ್ಟೇಟಸ್ ಹಾಕ್ತಿದ್ದೆ. ಅದಕ್ಕೆ ಅವನು ಅದನ್ನೆಲ್ಲ ಒಂದು ಕೌಂಟ್ ಮಾಡಿ ಇಟ್ಕೊಂಡು ನೈಟ್ ನನಗೆ ಆಡಿಯೋ ಸೆಂಡ್ ಮಾಡಿದ. ಅವಶ್ಯ ಪದಗಳಿಂದ ಒಂದು ಬಾಯಿಗೆ ಬಂದಾಗೆ ಬೈದೆಲ್ಲ ಒಂದು ಆಡಿಯೋ ಸೆಂಡ್ ಮಾಡಿದ. ಮತ್ತು ತುಂಬ ಹಾಗೆ ಒಂದು ಆಡಿಯೋ ಮೇಲೆ ಆಡಿಯೋ ಸೆಂಡ್ ಮಾಡಿಕೊಂಡು ನಾನು ಅದಕ್ಕೆ ಅವರಿಗೆ ಹೇಳಿದೆ, ಇದೆಲ್ಲ ಎಂತ, ನನ್ನ ಅಭಿಮಾನ ನನಗೆ, ನಿಮ್ಮ ಅಭಿಮಾನ ನಿಮಗೆ, ನೀವು ಇದನ್ನೆಲ್ಲ ಈ ರೀತಿ ಮಾಡಿದರೆ ಸರಿಯಾ ಅಂತ. ಆಯ್ತು, ಅಲ್ಲಿಗೆ ಮತ್ತೆ ಸುದ್ದಿ ಇರಲಿಲ್ಲ. ಮತ್ತು ಮಾರನೇ ದಿವಸ ಅಂದರೆ ಮೊನ್ನೆ, ಯಾವಾಗ ನಿನ್ನೆ ಅಲ್ಲ ಮೊನ್ನೆ ಕೂಡ ಹಾಗೆ ಕಾಲ್ ಮಾಡಿ ಸ್ವಲ್ಪ ಟಾರ್ಚರ್ ಹಾಗೇನೆ, ನೀನು ಯಾಕೆ ಇವರದೆಲ್ಲ ಹಾಕ್ತೀಯ, dharmasthala ಕ್ಕೆ ಸಂಬಂಧಪಟ್ಟದ್ದು ಅದು ಇದು ಅದರ ಬಗ್ಗೆಯೇ ಮಾತಾಡ್ತಿದ್ದ. ನಿನ್ನೆ ಕೂಡ ಹಾಗೆ, ನಿನ್ನೆ ಮಧ್ಯಾಹ್ನ ಕಾಲ್ ಮಾಡಿದ್ದ. ನಿನ್ನೆ ಮಧ್ಯಾಹ್ನ ಕಾಲ್ ಮಾಡಿ ಶರತ್ ಕೊಕ್ಕಡ ಅಂದರೆ ಯಾರು ಅಂತ, ಶರತ್ ಅಂದರೆ ನನ್ನ ಮಾವನ ಮಗ ರಾಘವ ಭಂಡಾರಿ ಅಂತ ಅವರ ಮಗ ಶರತ್ ಅಂದರೆ, ಅವನ ಫೋಟೋ ಬೇಕಂತ ಕೇಳಿದ. ಅದಕ್ಕೆ ನಾನು ಫೋಟೋ ಎಂಥ ವಿಷಯ ಅಂತ ಹೇಳದೆ ನಾನು ಕೊಡೋದಿಲ್ಲ, ಅವನು ನನ್ನ ಮಾವನ ಮಗ, ಅದಕ್ಕೆ ನಾನು ಕೊಡೋದಿಲ್ಲ ಅಂತ. ಅವನು ಅದಕ್ಕೆ ಆಯಿತು ನಿನ್ನ ಮಾವನ ನಿನ್ನ ಅಪ್ಪನ ಅಂತೇಳಿ ಅದಕ್ಕೆ ಕೂಡ ಬೈದು ಕಾಲ್ ಕಟ್ ಮಾಡಿದ ಅವತ್ತು. ಹಾಗೆ ನಾನು ಅದನ್ನು ನನ್ನ ಅಣ್ಣನಿಗೆ ತಿಳಿಸಿದೆ, ಹೀಗೆ ಹೀಗೆ ಕಿರಣ್ ಶಿಶಿಲ ಈ ಒಂದು ಶರತಿದ್ದು ಫೋಟೋ ಎಲ್ಲ ಬೇಕು ಅಂತ. ಅದಕ್ಕೆ ಅಣ್ಣ ಅವನು ಶರತ್ ಕೊಕ್ಕಡ ಅವನ ಜೊತೆ ಕೇಳಿದೆ, ಹೀಗೀಗೆ ಎಂಥದ್ದು ವಿಷಯ, ನಿಂದು ಫೋಟೋ ಎಲ್ಲ ಕೇಳ್ತಿದ್ದಾನಂತೆ, ಏನು ವಿಷಯ ಅಂತ. ಅದಕ್ಕೆ ಶರತ್ ಕೊಕ್ಕಡ ನನಗೆ ಈ ಮನೋಜು ಇದು ಕುಂಜರ್ಪ ಅವ್ರದ್ದು ಪರಿಚಯ ಇದೆ, ಅಂದರೆ ಮೊದಲು ಕೆಲಸ ಮಾಡ್ತಿರ್ಬೇಕಾದ್ರೆ ಕಸ್ಟಮರ್ ಶರತ್ ಕೊಕ್ಕಡನಿಗೆ. ಹಾಗೆ ಅವನ ಮನೋಜ್ ಕುಂಜರ್ಪನಲ್ಲಿ ಕೇಳಿದ್ದಕ್ಕೆ ಅವರು ಹೇಳಿದರು, ಎಂಥ ವಿಷಯ ಅಂತ ಗೊತ್ತಿಲ್ಲ, ನಾನು ಮಾತಾಡಿ ನೋಡ್ತೀನಿ ಅಂತ. ಆಮೇಲೆ ಅವರು ಹೇಳಿದ್ರಂತೆ, ಅವನು ಯಾರ್ದು ಮಹೇಶ್ ಶೆಟ್ಟಿ ಬಗ್ಗೆ ಅಪಪ್ರಚಾರ ಮಾಡಿದ್ದಾನೇನೋ ಏನೋ ಹೇಳ್ತಿದ್ದಾನಂತೆ ಹಾಗೆ ಹೀಗೆ ಅಂತ ಹೇಳಿದರು. ಅದಕ್ಕೆ ನಾನು ಮನೋಜ್ ಕುಂಜರ್ಪನ ಲೈನ್ಗೆ ಹಾಕಿದೆ, ಇವರು ಶರತ್ ಲೈನ್ಗೆ ಹಾಕಿ ಮಾತಾಡಬೇಕಾದ್ರೆ ನಾನು ಹೇಳಿದೆ, ಎಂಥ ವಿಷಯ ಮನೋಜ, ನನಗೆ ವಿಷಯ ಗೊತ್ತಿಲ್ಲ ಏನಂತ, ನಿಮ್ಮ ತಿಮರೋಡಿಯ ಬಗ್ಗೆ ಯಾವ ರೀತಿ ಅಪಪ್ರಚಾರ ನಾನು ಮಾಡಲಿಲ್ಲ, ಯಾರು ಹೇಳಿದಂತ ಕೇಳಿದರೆ ಕಿರಣ್ ಶಿಶಿಲ ಅಂತ ಹೇಳಿದರು. ಕಿರಣ್ ಶಿಶಿಲ ಮಾಡಿದ್ದಾನೆ, ನಮಗೆ ಹೀಗೀಗೆ ತಿಳಿಸಿದ್ದಾನೆ, ಮಾಹಿತಿ ತಿಳಿಸಿದ್ದಾನೆ. ಅದಕ್ಕೆ ನಾನು ಹೇಳಿದೆ, ಹೌದಾ ಸರಿ, ಅದನ್ನು ಎಂತ ಇದ್ದರೂ ನಾವು ಎದುರೆದುರು ನಿಂತು ಮಾತಾಡುವ, ಎಲ್ಲಿ dharmasthala ಕ್ಕೆ ಬರ್ತೀರಾ, ಯಾವ ದೇವಸ್ಥಾನ ಬರ್ತೀರಾ, ಅಲ್ಲಿ ಬಂದು ನೀವು ಹೇಳಿ, ನಾನು ಯಾರ ಬಗ್ಗೆ ಏನಾದರೂ ಕೆಟ್ಟದಾಗಿ ಮಾತಾಡಿದ್ದೀನಿ ಅಂತ ಇದ್ದರೆ ಹೇಳಿ. ಹಾಗೆ ಓಕೆ ಅಂತ ಕಟ್ ಮಾಡಿ ಕಿರಣ್ ಶಿಶಿಲಗೆ ಯಾವತ್ತೇ ನಾನು ಕಾಲ್ ಮಾಡಿದ್ದೆ, ರಾತ್ರಿ ಕಾಲ್ ಮಾಡಿ ಕೇಳಿದೆ, ಎಂಥ ವಿಷಯ, ನಾನು ಯಾರ ಬಗ್ಗೆ ಯಾರಲ್ಲಿ ಹೇಳಿದ್ದೀನಿ ಹೇಳು ಅಂತ. ಅದಕ್ಕೆ ಅವನು ಅದಕ್ಕೆ ಕೂಡ ತುಂಬ ಬೈದ, ಅಂದರೆ ಅವಶ್ಯ ಪದಗಳಿಂದ ಎಂತೆಂತೆಲ್ಲ ಬೈದ. ಬೈದು ಮತ್ತೆ ಕಾಲ್ ಕಟ್ ಮಾಡಿದ. ಮತ್ತೆ ಕಾಲ್ ಮಾಡಿ ಹೇಳಿದ, ನಿನ್ನ ಮನೆಗೆ ಬರ್ತೀವಿ ಈಗ, ನಾನು ಯಾರು ಮನೋಜ್ ಕುಂಜರ್ಪ, ಪ್ರಜ್ವಲ್ ಕೆ ವಿ ಗೌಡ, ನಾವು ಈಗ ನಿನ್ನ ಮನೆಗೆ ಬರ್ತೀವಿ, ಮನೆಗೆ ಬಂದು ನಿನ್ನನ್ನು ಕಡಿತೀನಿ ಅಂತ. ಈಗಲೇ ಎಷ್ಟು 12:30 ಗಂಟೆ ರಾತ್ರಿಗೆ ನನ್ನಲ್ಲಿ ಕೂಡ ಬರಬೇಕಂತ ಒತ್ತಾಯ ಮಾಡಿದೆ, ujire ಗೆ ಬರಬೇಕು ಈಗ ನೀನಂತ.
ಹಾಗೆಲ್ಲ ಹೇಳಿ ಆಯಿತು, ನಾನು ಬರುವುದಿಲ್ಲ ಹಾಗೆ ಹೀಗೆ ಅಂತ ಹೇಳಿದೆ. ನಾನು ujire ಗೆ ಈಗ ರಾತ್ರಿ ಬರಲಿಕ್ಕೆ ಆಗೋದಿಲ್ಲ ಹಾಗೆ ಹೇಳಿ ಆಯಿತು, ಅವತ್ತು ಕಟ್ ಮಾಡಿದೆ ಕಾಲು. ಅಂದರೆ ಅವತ್ತು ಕೂಡ ಅವನು ಹೇಳಿದ್ದ, ನಿನಗೆ ಹೊಡಿತೀನಿ ಹೊಡಿತೀನಿ, 10 ಗಂಟೆಗೆ ನಿನಗೆ ಬಂದು ಬೆಳಿಗ್ಗೆ ಹೊಡಿತೀನಿ ಅಂತ ಹೇಳಿದ್ದ. ಅದೇ ಅವನು ಯಾವತ್ತು, ಇವತ್ತು ಬೆಳಿಗ್ಗೆ ಒಂದು 9:55 ಆ ಟೈಮಿಗೆ ಒಂದು ಬಂದ, ಶಾಪ್ ಹತ್ರ ಬಂದು ಕರೆದ. ಶಾಪ್ ಹತ್ರ ಬಂದು ಬರಲ್ಲ ಅಂತ ಹೇಳಿದೆ. ಬರಲ್ಲ ಅಂತ ಹೇಳಿದ್ದಕ್ಕೆ ಡೈರೆಕ್ಟಾಗಿ ಕೋಲರ್ ಹಿಡಿದು ಬಂದು ಎಳ್ದಾಕಿದ. ಕೋಲರ್ ಹಿಡಿದು ಒಳಗಡೆ ಬಂದು ಕೋಲರ್ ಹಿಡಿದು ಎಳ್ದು ಹೊಡೆದ. ಎಲ್ಲಿಗೆ, ಈ ಎದೆ ಇಲ್ಲಿ ಬಂದು ಹೊಡೆದ, ಇಲ್ಲಿಗೆ ಮತ್ತು ಇಲ್ಲೆಲ್ಲ ಹೊಡೆದಿದ್ದಾನೆ. ಹೊಡೆದು ಹೇಳಿದ, ನೀನು ಇನ್ನೂ dharmasthala ದ ಬಗ್ಗೆ ಆಗಲಿ harishpoonjaನ ಬಗ್ಗೆ ಏನಾದರೂ ಪೋಸ್ಟು ಅದು ಇದೆಲ್ಲ ಹಾಕಿದರೆ ನಿನ್ನನ್ನು ಗ್ಯಾರಂಟಿ ಸಾಯಿಸ್ತೀನಿ ಅಂತ. ನೀನು ಪೊಲೀಸ್ ಸ್ಟೇಷನ್ ಅದು ಕೇಸು ಇದೆ ಅಂತ ಮಾಡಿದರೆ ನಿನ್ನನ್ನು ಸಾಯಿಸ್ತೀನಿ ಅಂತ. ಅದು ಕೂಡ ಏನು ಮಹೇಶ್ ಶೆಟ್ಟಿಯವರ ಜೊತೆ ಹೇಳಿ ಸಾಯಿಸ್ತೀನಿ ಅಂತ ಹೇಳಿದ್ದಾನೆ. ಇವತ್ತು ಹೊಡಿಲಿಕ್ಕೆ ಕಳಿಸಿದ್ದು ಕೂಡ ಮನೋಜ್ ಕುಂಜರ್ಪ ಅಂತ ಹೇಳಿದ್ದಾನೆ. ಮನೋಜ್ ಕುಂಜರ್ಪನಲ್ಲಿ ಹೇಳಿ ಬಂದದ್ದು ಹೊಡಿಲಿಕ್ಕೆ ಅಂತ. ನಾನು ಬರುವಾಗ ಹೇಳಿ ಬಂದಿದ್ದೀನಿ ಮನೋಜ್ ಕುಂಜರ್ಪನಂತ. ಅಲ್ಲ, ಈ ರೀತಿ ಎಲ್ಲ ರೌಡಿಸಮ್ ಮಾಡೋದಾದರೆ ಎಂತ ಇದು? ಈಗ ಒಂದು ಬೆಳಿಗ್ಗೆ ಬೆಳಿಗ್ಗೆ ಬಂದು, ಅದು ಕೂಡ ಅದೊಂದು ಆಡಿಯೋದಲ್ಲಿದೆ ಎಂತ, ನನ್ನನ್ನು ಮತ್ತು ನನ್ನ ಅಣ್ಣ ರಂಜು ಕೊಕ್ಕಡನನ್ನು ಮತ್ತು ಅವರು ರಾಘವ ಭಂಡಾರಿ ಅವರನ್ನು ಸಾಯಿಸ್ತೀನಿ ಅಂತ ಹೇಳಿದ್ದಾನೆ ಒಂದು ಆಡಿಯೋದಲ್ಲಿ. ಅದು ಆಡಿಯೋ ಪ್ರೂಫ್ ಇದೆ, ಪೆನ್ ಡ್ರೈವ್ ಇದೆ, ನಾನು ಕೊಡ್ತೀನಿ ಏನು ಬೇಕಾದರೆ ಅದನ್ನು. ಆ ಪೆನ್ ಡ್ರೈವಲ್ಲಿ ಆಡಿಯೋ ಇದೆ ಅವನು ಹೇಳಿದ್ದು. ಅವನು ಎಂತ ರಾಘವ ಭಂಡಾರಿ ಅವ್ರ ಮಾವ, ಅವರನ್ನು ಸಾಯಿಸ್ತೀನಿ ಅಂತ, ಮತ್ತು ನನ್ನ ಅಣ್ಣ ರಂಜು ಕೊಕ್ಕಡ ಸಾಯಿಸ್ತೀನಿ. ಇದೆಂತ ಎಲ್ಲರನ್ನು ಸಾಯಿಸ್ತಾನೆ ಹೋಗುವುದಂದರೆ ಎಂತ ಇದು?
ಈಗೆಂತ ಕೇಸ್ ಕೊಟ್ಟಿದ್ದೀರಾ?
ಈಗ ಕೇಸ್ ಮಾಡಿದ್ದೀವಿ ಇದನ್ನು. ಇದೊಂದು ಗಂಭೀರವಾಗಿ ತನಿಖೆ ಮಾಡಬೇಕು ಇದನ್ನು. ಎಂತ ಇದು ರೌಡಿಸಮ್ ಅಂದರೆ ಅಮಾಯಕರ ಮೇಲೆಲ್ಲ ಈಗ ಅಟ್ಟಹಾಸ ಶುರುವಾಗಿದೆ. ಇದು ಮುಂದೆ ಈ ಥರನೇ ಆಗ್ತಾ ಹೋದರೆ ನಾವು ಬದುಕಲಿಕ್ಕೆ ತುಂಬ ಕಷ್ಟ ಆಗ್ತದೆ. ಈಗೆಲ್ಲ ಒಂದು ನಾನು harishpoonja ಅವರ ದೊಡ್ಡ ಅಭಿಮಾನಿ, ಅದೇ ಕಾರಣ ಕೂಡ ಇಟ್ಕೊಂಡಿದ್ದಾರೆ ಇವರು. ನಾನು ಕ್ಷೇತ್ರದ ಮೇಲೆ ಕೂಡ ತುಂಬ ಗೌರವ ಇದೆ ನನಗೆ. ಕ್ಷೇತ್ರದ ಬಗ್ಗೆ ಏನು ಅಪಹೇಳನ ಹೇಳಿದರೆ ನಾನು ಆವಾಗಲೇ ಪೋಸ್ಟ್ ಎಲ್ಲ ಹಾಕ್ತಿದ್ದೆ, ನನಗೆ ನನ್ನ ಕ್ಷೇತ್ರ ನನಗೆ ಮುಖ್ಯ ಹಾಗೆ ಹೀಗೆ ಅಂತ. ಅದನ್ನು ಕೂಡ ಅವರು ಟಾರ್ಗೆಟ್ ಮಾಡ್ಕೊಂಡು ಇಟ್ಕೊಂಡು ಈ ಕೆಲಸ ಮಾಡಿದ್ದು. ಇದರ ಬಗ್ಗೆ ಸ್ವಲ್ಪ ಕಾನೂನು ಕ್ರಮ ಕೈಗೊಳ್ಳಬೇಕು ಕರೆಕ್ಟಾಗಿ. ಈ ಥರ ಎಲ್ಲ ಗಲಾಟೆ ನಡೀತಿದ್ರೆ ಅಮಾಯಕರನ್ನಿಗೆ ಹೊಡೆದು ಹೊಡೆದು, ಅದು ಕೂಡ ಹೇಳಿದ್ದಾನೆ ಅವನು, ಕೇಸ್ ಮಾಡಿದರೆ ಸಾಯಿಸ್ತೀನಿ ಅಂತ, ಚಾಕೆಲ್ಲ ತೋರಿಸಿದ್ದಾನೆ ಸಾಯಿಸ್ತೀನಿ ಅಂತ. ಇನ್ನು ಅದೆಲ್ಲ ರೋಡಲ್ಲಿ ಬಂದು ಹೊಡೆಯುವುದಂದರೆ ಎಂತ, ಅದು ಕೂಡ ಪೇಟೆಯಲ್ಲಿ ಬೆಳಿಗ್ಗೆ ಬೆಳಿಗ್ಗೆ ಒಂದು 9:50ಕ್ಕೆ ಬಂದು ಹೊಡೆಯುವುದಂದರೆ ಎಂಥ ಅವಸ್ಥೆ ಇದು.